Honey trap ಭಾರಿ ಸದ್ದು ಮಾಡ್ತಿರುವ ಮಧ್ಯೆ ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆ ಆಗಿದ್ದು, ಬಸವರಾಜ್ ಹೊರಟ್ಟಿ ಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರುವ ಪತ್ರ ಹರಿದಾಡ್ತಾ ಇದೆ. ಈ ಬಗ್ಗೆ ಸ್ಪಷ್ಟನೆ ನೀಡಿದ ಬಸವರಾಜ್ ಹೊರಟ್ಟಿ, ಸಹಿ ಮಾಡಿರುವ ರಾಜೀನಾಮೆ ಪತ್ರ ತಿಜೋರಿಲಿ ಭದ್ರವಾಗಿದೆ. ಸಹಿ ಇಲ್ಲದ ರಾಜೀನಾಮೆ ಪತ್ರ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಮುಂದಿನ ದಿನದಲ್ಲಿ ರಾಜೀನಾಮೆ ನೀಡುವ ಬಗ್ಗೆ ನಿರ್ಧಾರವನ್ನ ಕೈಗೊಳ್ತೇನೆ ಅಂತ ಹೇಳಿದ್ದಾರೆ.
ನಡ್ಸಕ್ಕೆ ನನ್ನ ಕಡೆ ಯೋಗ್ಯತೆ ಇಲ್ಲ ಅಂದ್ರೆ ಕೇಳಂಗಿಲ್ಲ, ನಮ್ಮ ಪರ್ಮಿಷನ್ ತೊಗೊಳಂಗಿಲ್ಲ, ಏನಿಲ್ಲ, ಎದ್ದಬೇಕಂತ ಹೇಳ್ತಾರೆ. ಅಲ್ಲಿ ಮೂಕ ನಾ ಮೊನ್ನೆ ಹದಿನೇಳು ನಿಮಿಷ ಸುಮ್ಮ ಕೂತಿದ್ದ, ನೀವು ನೋಡಿರ್ಬೇಕು ನ್ಯೂಸ್. ಮೊನ್ನೆ ಹದಿನೇಳು ನಿಮಿಷ ಸರ್ ಸದನದಲ್ಲಿ ನಾ ಏನು ಬೇಕಾದ ಮಾಡಿ ಸುಮ್ಮ ಕೂತ್ಕೊಂಡೆ. ಕಣ್ಣು ನೋವಾಗ್ತದೆ ಮನಸ್ಸಿಗೆ. ಅಂದ್ರೆ ಅಷ್ಟು ನಾ ಅಲ್ಲಿ ಇನ್ಎಫಿಷಿಯೆಂಟ್ ಆದ್ನಲ್ಲ ಅಂತ ಅನ್ನುವಂಥ ಭಾವನೆ ಬರ್ತದೆ. ಅದಕ್ಕೆ ಈ ಸ್ಥಾನದಲ್ಲಿ ಮುಂದುವರಿದ್ರಲ್ಲಿ ಏನು ಹುರುಳಿಲ್ಲ, ಯಾಕಿರ್ಬೇಕಿಲ್ಲಿ ಅನ್ನುವಂಥ ಒಂದು ತಲೆಯೊಳಗೆ ಬರೋದಕ್ಕೆ. ಸದನ ನಡ್ಸಕ್ಕೆ ನನ್ನ ಕಡೆ ಯೋಗ್ಯತೆ ಇಲ್ಲ ಅಂದ್ರೆ ಕೇಳಂಗಿಲ್ಲ.
ಇನ್ನು ಬಸವರಾಜ ಹೊರಟ್ಟಿ ರಾಜೀನಾಮೆ ನಿರ್ಧಾರದ ವಿಚಾರವಾಗಿ ಮಂಗಳೂರಿನಲ್ಲಿ ಸ್ಪೀಕರ್ ಯು ಟಿ ಖಾದರ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹೊರಟ್ಟಿ ಅವರ ರಾಜೀನಾಮೆ ನಿರ್ಧಾರದಿಂದ ನಾನು ಅತ್ಯಂತ ಆಶ್ಚರ್ಯನಾಗಿದ್ದೇನೆ. ದೂರವಾಣಿ ಮೂಲಕ ಅವರನ್ನ ಸಂಪರ್ಕಿಸಿದ್ದೇನೆ. ಯಾವುದೇ ದುಡುಕಿನ ನಿರ್ಧಾರ ಬೇಡ ಅಂತ ಹೇಳಿದ್ದೇನೆ. ಅವರ ಮನವೊಲಿಸಲಿಕ್ಕೆ ಯತ್ನಿಸ್ತೇನೆ ಅಂತ ಹೇಳಿದರು.
ಸಭಾಪತಿಗಳು ನನಗೆ ಅತ್ಯಂತ ಆತ್ಮೀಯರು ಹಿರಿಯರಾಗಿರುವಂತಹ ಬಸವರಾಜ್ ಹೊರಟ್ಟಿರವರ ರಾಜೀನಾಮೆಯ ನಿರ್ಧಾರ ನಿರ್ಧಾರ ನನ್ನನ್ನು ಅತ್ಯಂತ ಇವತ್ತು ನಾನು ಆಶ್ಚರ್ಯನಾಗಿದ್ದೇನೆ. ಈ ಬಗ್ಗೆ ನಾನು ತತ್ಕ್ಷಣ ಸಭಾಪತಿಯಾದಂತಹ ಬಸ್ ಹೊರಟ್ಟಿಯವರಿಗೆ ದೂರವಾಣಿ ಮುಖಾಂತರ ಮಾತಾಡಿಕೊಂಡು ಯಾವುದೇ ಈ ರೀತಿಯ ದುಡುಕಿನ ಕ್ರಮ ಬೇಡ, ಮತ್ತೊಮ್ಮೆ ತಾವು ಇದರ ಬಗ್ಗೆ ಪುನರ್ ಪರಿಶೀಲನೆ ಮಾಡಬೇಕಂತ ಕೂಡ ಕೇಳಿಕೊಂಡಿದ್ದೇನೆ. ಸಭಾಪತಿಗಳು ನನಗೆ ಅತ್ಯಂತ ಆತ್ಮೀಯರು ಹಿರಿಯರಾಗಿರುವಂತಹ ಬಸವ.
ಬಿಜಿಎಸ್ ಆಸ್ಪತ್ರೆ ಹಣ ವಸೂಲಿ ಮಾಡುವ ಹಾಸ್ಪಿಟಲ್ ಆಗಿದೆ ಅಂತ ಶಾಸಕ ಎಚ್ ಸಿ ಬಾಲಕೃಷ್ಣ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ವೆಹಿಕಲ್ ಇಟ್ಕೊಂಡಿದ್ದಾರೆ, ಟೂ ವೀಲರ್ಸ್ ಇರ್ಬೋದು, ಫೋರ್ ವೀಲರ್ಸ್ ಇರ್ಬೋದು, ಪ್ರತಿಯೊಬ್ಬರು ಕೂಡ ವೆಹಿಕಲ್ ಇಟ್ಕೊಂಡಿರೋದ್ರಿಂದ ಅಂದಾಜು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತಂದ್ರೆ ಬಿ ಜಿ ಎಸ್ ಹಾಸ್ಪಿಟಲ್
ರಾಮನಗರದ ಮಾಗಡಿಯ ಹಾಗಲಕೋಟೆಯಲ್ಲಿ ಖಾಸಗಿ ಆಸ್ಪತ್ರೆಯ ಶಂಕುಸ್ಥಾಪನೆಯನ್ನು ನೆರವೇರಿಸಿ ಮಾತನಾಡಿದರು. ನಾನು ನಮ್ಮ ಸ್ವಾಮೀಜಿಗೂ ಹೇಳಿದ್ದೇನೆ, ಬಿಜಿಎಸ್ ಆಸ್ಪತ್ರೆಗೆ ಸೇರಿದ್ರೆ ಹೆಣವಾಗಿ ಆಚೆ ಬರ್ತಾರೆ, ಹಾಗಾಗಿ ಆಸ್ಪತ್ರೆಗೆ ಸ್ವಾಮೀಜಿ ಹೆಸರನ್ನ ತೆಗೀರಿ ಅಂತ ಹೇಳಿದ್ದೇನೆ ಅಂತ ಬಾಲಕೃಷ್ಣ ಅವರು ಕಿಡಿಕಾರಿದರು.
ಅವನು ಒಳಗಡೆ ಸೇರ್ಸಿದ್ರೆ ಬಿ ಜಿ ಎಸ್ ಹಾಸ್ಪಿಟ್ಲ್ಗೆ ನಾನು ಸ್ವಾಮೀಜಿ ಅವ್ರಿಗೆ ಹೇಳಿದೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತಂದ್ರೆ ನಾವು ಬಿ ಜಿ ಎಸ್ ಹಾಸ್ಪಿಟಲ್ ನಮ್ಮ ಪರಿಕಲ್ಪನೆ ಬಂದ್ಬಿಡ್ತದೆ. ಅವನು ಆ ಒಳಗಡೆ ಸೇರ್ಸಿದ್ರೆ ಬಿ ಜಿ ಎಸ್ ಹಾಸ್ಪಿಟ್ಲ್ಗೆ ನಾನು ಸ್ವಾಮೀಜಿ ಅವ್ರಿಗೆ ಹೇಳಿದೆ, ನೀವು ದಯಮಾಡಿ ನಿಮ್ಮ ಹೆಸರನ್ನಾರು ಬದಲಾವಣೆ ಮಾಡಿ ಅಂತ ಅಂತ ನಿಮ್ಮ ಹೆಸರೇ ಇಟ್ಕೊಂಡು ಅವರು ವ್ಯಾಪಾರ ಮಾಡ್ತಾವ್ರೆ, ಒಳಗಡೆ ಹೋಗ್ಬಿಟ್ರೆ ಆಚೆಗಡೆ ಹೆಣನೇ ಬರೋದು, ಅವನು ಬಂದರೂ ಕೂಡ ಅವನು ಹೆಣ ಆಗೇ ಬರೋದು. ಅಷ್ಟು ಚಾರ್ಜ್ ಮಾಡ್ತಕ್ಕಂಥ ನಮ್ಮ ತಲೆಯಲ್ಲೆಲ್ಲ ಅದೇ ಇರೋದು. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು, ಈ ದೊಡ್ಡ ಹಾಸ್ಪಿಟ್ಲ್.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟು ಹೋಗಿದೆ. ನಾನು ಮುಖ್ಯಮಂತ್ರಿ ಆದರೆ ಸಾವಿರ ಜೆಸಿಬಿ ಆರ್ಡರ್ ಮಾಡ್ತೀನಿ ಅಂತ ಶಾಸಕ basanagouda patil yatnal ಹೇಳಿದ್ದಾರೆ. ಬಾಗಲಕೋಟೆಯ ಗುಳೇದಗುಡ್ಡದಲ್ಲಿ ಮಾತನಾಡಿರುವಂಥ yatnal, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ನಮ್ಮ ಸರ್ಕಾರ ಇದ್ದಾಗಲೂ ಹೀಗೆ ಇತ್ತು. ಕಾನೂನು ಸುವ್ಯವಸ್ಥೆ ಸರಿಯಾಗಬೇಕು ಅಂದ್ರೆ ಬುಲ್ಡೋಸರ್ ತಗೊಂಡೇ ಬರಬೇಕು. ನಾನೇನಾದ್ರೂ ಮುಖ್ಯಮಂತ್ರಿ ಆದ್ರೆ ಒಂದು ಸಾವಿರ ಜೆಸಿಬಿ ಆರ್ಡರ್ ಮಾಡ್ತೀನಿ ಅಂತ ಹೇಳಿದ್ರು.
Bulldozer J C B order ಮಾಡ್ತೀನಿ ಒಂದು ಸಾವಿರ. ಒಂದು ತಾಲೂಕದಾಗ ಇಪ್ಪತ್ತೈದು ಬಿ ಜೆ ಸಿ ಬಿ ಇಟ್ಟಿರ್ತೀನಿ, ಒಂದೇ ಪಾಯಿಂಟ್ ಅಂದ್ರೆ ಮುಗಿ ಕಲಾಸ. ಇಲ್ಲಿ ಕಡೆ ಕಂಟ್ರೋಲ್ ಆಗೋದಿಲ್ಲ. ಇವತ್ತು ನೋಡ್ರಿ ಮಹಾರಾಷ್ಟ್ರದ ನಾಗ್ಪುರ್ನಾಗ ಅಮಾಯಕ.
ಅಂತಾರಾಷ್ಟ್ರೀಯ ಮಹಿಳಾ ದಿನದ ಅಂಗವಾಗಿ ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಇವತ್ತು ಬೆಳಗಾವಿಯ ಸಿಪಿಎಡ್ ಮೈದಾನದಲ್ಲಿ ಮೂರು ಸಾವಿರ ಗರ್ಭಿಣಿಯರಿಗೆ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇದೇ ವೇಳೆ ನೂರು ಜನರಿಗೆ ಉಚಿತ ದ್ವಿಚಕ್ರ ವಾಹನ, ಐದು ಸ್ತ್ರೀ ಶಕ್ತಿ ವಸ್ತು ಪ್ರದರ್ಶನ ಮಳಿಗೆ ಉದ್ಘಾಟನೆಯಾಗಲಿದೆ. ಮಹಿಳೆಯರಿಗೆ ಸೀರೆ ನೀಡಿ ಉಡಿ ತುಂಬಿ ಸೀಮಂತವನ್ನ ಮಾಡಿ ಹೋಳಿಗೆ ಊಟವನ್ನ ಹಾಕಿಸಲಾಗುತ್ತೆ. ಸೀಮಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಎಲ್ಲಾ ಮಹಿಳೆಯರು ಬೆಳಗಾವಿ ಗ್ರಾಮೀಣ ಕ್ಷೇತ್ರದವರಾಗಿದ್ದಾರೆ. ಇದೇ ಮಾರ್ಚ್ ಇಪ್ಪತ್ತಾರರಂದು ಬಳ್ಳಾರಿಯಲ್ಲೂ ಕೂಡ ಈ ಕಾರ್ಯಕ್ರಮ ನಡೆಯಲಿದೆ.
ಯಾದಗಿರಿ ಜಿಲ್ಲೆಯ ಶಹಾಪುರದ ಮಹಲ್ ರೋಜಾದ ಯಮನೂರಪ್ಪ ಮುತ್ಯಾರ ಇಪ್ಪತ್ತು ವರ್ಷದ ಜಾತ್ರೆ ನಿನ್ನೆ ನಡೆಯಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಿತು. ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮುತ್ಯ ನೇತೃತ್ವದಲ್ಲಿ ಹದಿನೆಂಟು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಇನ್ನು ಜಾತ್ರಾ ಮಹೋತ್ಸವಕ್ಕೆ ಸಚಿವರಾಗಿರುವಂತಹ ಶರಣಪ್ರಕಾಶ್ ಪಾಟೀಲ್, ಶರಣಬಸಪ್ಪ ದರ್ಶನಾಪುರ ಸೇರಿದಂತೆ ಮಾಜಿ ಸಚಿವ ಶ್ರೀರಾಮುಲು ಹಾಗೂ ಶಾಸಕರು, ತೆಲಂಗಾಣದ ಶಾಸಕರು ಜಾತ್ರೆಗೆ ಬಂದು ಮಲ್ಲಿಕಾರ್ಜುನ ಮುತ್ಯನವರ ಆಶೀರ್ವಾದವನ್ನು ಪಡ್ಕೊಂಡ್ರು.
ವೀಕ್ ಡೇಸ್ಗಳಲ್ಲಿ ನಂದಿಗಿರಿಧಾಮಕ್ಕೆ ಹೋಗುವಂತಹ ಪ್ರವಾಸಿಗರಿಗೆ ಶಾಕ್ ಎದುರಾಗಿದೆ. ಮಾರ್ಚ್ ಇಪ್ಪತ್ನಾಲ್ಕರಿಂದ ಏಪ್ರಿಲ್ ಇಪ್ಪತ್ತೈದರವರೆಗೆ ನಂದಿ ಬೆಟ್ಟಕ್ಕೆ ವೀಕೆಂಡ್ ಹೊರತುಪಡಿಸಿ ಉಳಿದ ದಿನಗಳಲ್ಲಿ ನಿರ್ಬಂಧವನ್ನು ವಿಧಿಸಲಾಗಿದೆ. ರಸ್ತೆ ಕಾಮಗಾರಿ ನಡೆಯುತ್ತಿರುವ ಹಿನ್ನೆಲೆ ನಂದಿ ಬೆಟ್ಟಕ್ಕೆ ನಿರ್ಬಂಧವನ್ನು ಹೇರಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಆದೇಶವನ್ನು ಹೊರಡಿಸಿದ್ದಾರೆ. ಶುಕ್ರವಾರ ಸಂಜೆ ಆರು ಮೂವತ್ತರಿಂದ ಸೋಮವಾರ ಬೆಳಗ್ಗೆ ಎಂಟು ಗಂಟೆಯವರೆಗೆ.